ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಈ ಸೈಬರ್ ಕ್ರೈಮ್ ಅನ್ನುವಂಥದ್ದು ತುಂಬಾ ವಿಪರೀತವಾಗಿ ಆಗ್ತಾ ಇದೆ. ಅದರಲ್ಲೂ ಬೆಂಗಳೂರಲ್ಲಂತೂ ಹೇಳೋದಕ್ಕೆ ಆಗ್ತಾ ಇಲ್ಲ, ಲೆಕ್ಕನೂ ಕೂಡ ಸಿಗ್ತಾ ಇಲ್ಲ. ಅಷ್ಟು ವಿಪರೀತವಾಗಿ ಅಷ್ಟು ವಿಪರೀತವಾಗಿ ಬೆಂಗಳೂರಲ್ಲಿ ಆಗ್ತಾ ಇದೆ. ಬೆಂಗಳೂರಲ್ಲಿ ಮಾತ್ರ ಅಂತಲ್ಲ, ಎಲ್ಲಾ ಕಡೆಗಳಲ್ಲೂ ದೇಶಾದ್ಯಂತ ಎಲ್ಲೋ ಬೇರೆ ದೇಶದಲ್ಲಿ ಕೂತ್ಕೊಂಡು ಈ ಒಂದು ಸೈಬರ್ ಕ್ರೈಮ್ ಅನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗ ಹೊಸದೊಂದು ಆಡ್ ಆಗಿದೆ. ಏನಪ್ಪಾ ಅಂದ್ರೆ ಸಿ ಎಂ siddarmaiah ಅವರ ಹೆಸರಿನಲ್ಲಿ, ಅಂದ್ರೆ karnataka ದ ಮುಖ್ಯಮಂತ್ರಿಯಾದಂತಹ ಸಿ ಎಂ siddarmaiah ಅವರ ಹೆಸರಿನಲ್ಲಿ ಈಗ ಒಂದು ವೈರಲ್ ಮೆಸೇಜ್, ಅಂದ್ರೆ ಒಂದು ಫೇಕ್ ಮೆಸೇಜ್ ಓಡಾಡ್ತಾ ಇದೆ. ಏನು ಅಂದ್ರೆ ನ್ಯೂ ಇಯರ್ ರೀಚಾರ್ಜ್ ಆಫರ್ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಹರಿದಾಡ್ತಾ ಇದೆ. ಸೊ ಅದರಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಹೊಸ ವರ್ಷದ ಸಂಭ್ರಮದಲ್ಲಿ siddarmaiah ಎಲ್ಲರಿಗೂ ಮೂರು ತಿಂಗಳ ರೀಚಾರ್ಜ್ ಅನ್ನು ಏಳ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಸಂಪೂರ್ಣವಾಗಿ ಉಚಿತ ನೀಡುತ್ತಿದೆ. ಆದ್ದರಿಂದ ಕೆಳಗೆ ನೀಡಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಮಾಡುವ ಮೂಲಕ ಇದೀಗ ರೀಚಾರ್ಜ್ ನ ಪ್ರಯೋಜನವನ್ನು ಪಡೆದುಕೊಳ್ಳಿ. ಈ ಆಫರ್ ಸೀಮಿತ ಅವಧಿಗೆ ಮಾತ್ರ ಅಂತ ಹೇಳ್ಬಿಟ್ಟು ಕೆಳಗಡೆ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ ಅನ್ನ ದಯವಿಟ್ಟು ಯಾರು ಕೂಡ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಇದೆಲ್ಲ ಫೇಕ್ ಮೆಸೇಜ್, ಇದೆಲ್ಲ ಫೇಕ್ ನ್ಯೂಸ್. ಈ ರೀತಿಯಾಗಿರುವಂತಹ ಆಫರ್ ಅನ್ನ, ನ್ಯೂ ಇಯರ್ ಆಫರ್ ಅನ್ನ ಅಥವಾ ಈ ತರ ಹೊಂದಿರುವಂತಹ ಸ್ಕೀಮ್ ಅನ್ನ ಸಿ ಎಂ siddarmaiah ಅವರು ಯಾವುದೇ ಕಾರಣಕ್ಕೂ ಲಾಂಚ್ ಮಾಡಿಲ್ಲ, ಯಾವುದೇ ಯೋಜನೆಯನ್ನ ಈ ರೀತಿಯಾಗಿ ಜಾರಿಗೆ ತಂದಿಲ್ಲ. ಸೊ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದಾರಲ್ಲ, ಇದನ್ನು ಕೂಡ ಏನಾದ್ರು ಜಾರಿಗೆ ತಂದಿರಬಹುದು ಅನ್ನುವಂತಹ ಒಂದು ಉದ್ದೇಶದಿಂದ ಕೆಲವರು ಲಿಂಕ್ ಅನ್ನ ಕ್ಲಿಕ್ ಮಾಡ್ಬಿಡ್ತಾರೆ. ಸೊ ಲಿಂಕ್ ಅನ್ನ ಕ್ಲಿಕ್ ಮಾಡಿದಾಗ ಏನೇ ಏನೇನ ಏನಾಗುತ್ತೆ ಅಂತಂದ್ರೆ, ಈ ಲಿಂಕ್ ನೋಡ್ತಿದ್ರೆ ಇಲ್ಲಿ ಸಿಗ್ಮಾ ಗೇಮ್ ಅಂತ, sigma game dot organisation organisation ಅಂತ ಇದೆ. ಅಂದ್ರೆ ಇದು ಒಂದು ಗೇಮಿನ ಒಂದು ವೆಬ್ಸೈಟ್ ಅಥವಾ ಒಂದು ಆಪ್ ಆಗಿರುತ್ತೆ. ಸೊ ಈ ತರ ಲಿಂಕ್ ಅನ್ನ ಕ್ಲಿಕ್ ಮಾಡದ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ನಿಮ್ಮ ಒಂದು ಕಂಪ್ಲೀಟ್ ಡೇಟಾ ಆಕ್ಸೆಸ್ ಏನಿದೆ, ಈ ಡೇಟಾ ಆಕ್ಸೆಸ್ ಈ ಲಿಂಕ್ ಅನ್ನ ಕ್ರಿಯೇಟ್ ಮಾಡಿರ್ತಾರಲ್ಲ ಅವ್ರಿಗೆ ಹೋಗುತ್ತೆ. ಸೊ ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದ ಆದ್ಮೇಲೆ ಆಕ್ಸೆಸ್ ಏನಿರುತ್ತೆ, ನಿಮ್ಮ ಒಂದು ಪ್ರೈವೇಟ್ ಡೇಟಾ ಆಗಿರ್ಬೋದು, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಒ ಟಿ ಪಿ ಹೋಗುವಂತದ್ದಾಗಿರ್ಬೋದು, ಎಲ್ಲಾನು ಕೂಡ ಆಕ್ಸೆಸ್ ಅವರಿಗೆ ಹೋಗುವಂತಹ ಲಿಂಕ್ ಅನ್ನ ಕ್ರಿಯೇಟ್ ಮಾಡಿ ಇಲ್ಲಿ ಬಿಡ್ತಾರೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನಿಮ್ಮ ನಿಮ್ಮ ಫೋನ್ ನಲ್ಲಿ ಏನೆಲ್ಲ ಆಕ್ಟಿವಿಟಿ ಆಗುತ್ತೆ ಅದೆಲ್ಲನೂ ಕೂಡ ಅಲ್ಲಿ ಅವ್ರಿಗೆ ತೋರ್ಸುತ್ತೆ, ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಆಕ್ಸೆಸ್ ಆಗುತ್ತೆ. ಸೊ ಈ ರೀತಿಯಾಗಿರುವಂತಹ ಫ್ರಾಡ್ಸ್ ತುಂಬಾ ನಡೀತಾ ಇದೆ. ಈಗಂತೂ ಈ ಡಿಜಿಟಲ್ ಅರೆಸ್ಟ್ ಅನ್ನುವಂಥದ್ದು ಎಷ್ಟು ಮಟ್ ಎಷ್ಟು ಮಟ್ಟಿಗೆ ಜಾಸ್ತಿ ಆಗಿದೆ ಅಂದ್ರೆ, ಎಷ್ಟೋ ಜನ ಎಜುಕೇಟೆಡ್ ಕೂಡ ಇದಕ್ಕೆ ಬಲಿ ಆಗ್ತಾ ಇದ್ದಾರೆ. ಅಂದ್ರೆ ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು. ಸೊ ಈ ರೀತಿಯಾಗಿರುವಂತಹ ಎಜುಕೇಟೆಡ್ ಪರ್ಸನ್ ಡಿಜಿಟಲ್ ಅರೆಸ್ಟ್ ಆಗ್ತಾ ಇದ್ದಾರೆ. ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು ಇಲ್ಲ, ಇಲ್ಲಿ ಫೇಕ್ ಪೊಲೀಸ್ ಅವರ ಹೆಸರಿನಲ್ಲಿ, ಫೇಕ್ ಸಿ ಐ ಡಿ ಅವರ ಹೆಸರಿನಲ್ಲಿ, ಅಂದ್ರೆ ಆ ಅವರ ಹೆಸರಿನಲ್ಲಿ ಅವರು ಅದಾಗಿರೋದಿಲ್ಲ, ಪೊಲೀಸ್ ಆಗಿರೋದಿಲ್ಲ, ಅವರ ಹೆಸರಿನಲ್ಲಿ ಕಾಲ್ ಮಾಡಿ ನಿಮ್ಮ ಮೇಲೆ ಈ ಕೇಸ್ ಆಗಿದೆ, ಆ ಕೇಸ್ ಆಗಿದೆ ಅಂತ ಅವ್ರನ್ನ ಹೆದರ್ಸಿ ಹಣವನ್ನ ವಸೂಲಿ ಮಾಡುವಂಥದ್ದು. ಅಥವಾ ಕೆಲವೊಂದ್ಸಾರಿ ಈ ಕೆಲವರು ಮಹಿಳೆಯರನ್ನ ಬೆತ್ತಲೆ ಮಾಡಿ ಸೊ ಅವರಿಂದ ಹಣವನ್ನ ವಸೂಲಿ ಮಾಡಿರುವಂತಹ ತುಂಬಾ ಉದಾಹರಣೆಗಳು, ತುಂಬಾ ಘಟನೆಗಳು ನಡೆದಿದೆ. ಸೊ ಹಾಗಾಗಿ ಇತ್ತೀಚೆಗೆ ಇದು ತುಂಬಾ ಜಾಸ್ತಿ ಆಗ್ತಾ ಇದೆ, ತುಂಬಾ ಹುಷಾರಾಗಿರಿ. ಸೊ ಯಾವುದೇ ಗೊತ್ತಿಲ್ಲದೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಅದರ ಜೊತೆಯಲ್ಲಿ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಗ್ರೂಪ್ ಗಳಲ್ಲಾಗಿರ್ಬೋದು, ಯಾವ್ದಾದ್ರು ಎ ಪಿ ಕೆ ಫೈಲ್ ಅಂತ ಬಂದಿದ್ರೆ, so A P K file ಅಂತ ಬಂದಿದ್ರೆ ದಯವಿಟ್ಟು ಅದನ್ನ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಗೊತ್ತಿಲ್ದಿರೋ ಗೊತ್ತಿಲ್ಲದೆ ಇರುವಂತಹ ವೆಬ್ಸೈಟ್ ವೆಬ್ಸೈಟ್ ಮೇಲೆ ಹೋಗೋದಕ್ಕೆ ಹೋಗ್ಬೇಡಿ, ಗೊತ್ತಿಲ್ಲದೆ ಇರುವಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಅಥವಾ ನಿಮ್ಗೆ ಗೊತ್ತಿಲ್ದಿರುವಂತಹ ನಂಬರ್ ಇಂದ ಯಾವ್ದಾದ್ರು ಫೋನ್ ಕಾಲ್ ಆಗಿರ್ಬೋದು, ಅಥವಾ ವಿಡಿಯೋ ಕಾಲ್ ಆಗಿರ್ಬೋದು, ಅಥವಾ ಟೆಕ್ಸ್ಟ್ ಆಗಿರ್ಬೋದು, ಅಂದ್ರೆ ಮೆಸೇಜ್ ಆಗಿರ್ಬೋದು. ಸೊ ಈ ರೀತಿಯಾಗಿರುವಂತಹ ಗೊತ್ತಿಲ್ಲದೆ ಇರುವಂತವ್ರ ಹತ್ರ ಅಪರಿಚಿತ ವ್ಯಕ್ತಿಗಳಿಂದ ಇದನ್ನ ಯಾವುದನ್ನು ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಗೇನಾದ್ರೂ ಬ್ಯಾಂಕ್ ನಲ್ಲಿ ಪ್ರಾಬ್ಲಮ್ ಆದ್ರೆ ನೀವು ಬ್ಯಾಂಕ್ಗೆ ಡೈರೆಕ್ಟ್ ಡೈರೆಕ್ಟ್ ಆಗಿ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಬಗೆಹರಿಸ್ಕೊಳ್ಳಿ. ಫೋನ್ ಕಾಲ್ ಮುಖಾಂತರ ಯಾವುದೇ ಕಾರಣಕ್ಕೂ ಬ್ಯಾಂಕ್ ವ್ಯವಹಾರಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟ್, ನಿಮ್ಮ ಮೇಲೆ ಯಾವ್ದಾದ್ರು ಒಂದು ಕ್ರಿಮಿನಲ್ ಕೇಸ್ ಆಗಿದೆ, ಅಥವಾ ನಿಮ್ಮ ಹೆಸರಿನಲ್ಲಿ ಒಂದು ಪಾರ್ಸೆಲ್ ಬಂದಿದೆ, ನಿಮ್ಮ ಹೆಸರಿನಲ್ಲಿ ಡ್ರಗ್ಸ್ ಬಂದಿದೆ, ಸೊ ಏನೇ ಈ ರೀತಿಯಾಗಿ ಏನೇ ಬಂದ್ರು ಕೂಡ ಅದನ್ನ ನಂಬೋದಕ್ಕೆ ಹೋಗ್ಬೇಡಿ. ಅದೆಲ್ಲ ಫೇಕ್ ಆಗಿರುತ್ತೆ. ನಿಮ್ಮನ್ನ ಎದುರಿಸೋಕೆ, ನಿಮ್ಮನ್ನ ಅಂದ್ರೆ ನಿಮ್ಮ ಹತ್ರ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ, ದುಡ್ಡನ್ನ ಮೋಸ ಮಾಡೋದಕ್ಕೆ ಈ ರೀತಿಯಾಗಿ ಫೋನ್ ಕಾಲ್ಸ್ ಅನ್ನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಹೋಗ್ಬೇಡಿ. ನೀವು ಯಾವುದೇ ತಪ್ಪು ಮಾಡಿಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಒಂದು ಪರ್ಸೆಂಟ್ ಕೂಡ ಭಯ ಪಡೋದಕ್ಕೆ ಹೋಗ್ಬೇಡಿ. ಸೊ ಈ ರೀತಿಯಾಗಿರುವಂತಹ ಕಾಲ್ಸ್ ಅನ್ನ ನೀವು ನೆಗ್ಲೆಕ್ಟ್ ಮಾಡ್ಬೇಕು, ಮತ್ತೆ ಭಯ ಪಡಬಾರ್ದು. ಇಲ್ಲಿ ಡಿಜಿಟಲ್ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಮಾಡ್ತಾರೆ ಅಂದ್ರೆ, ಮೂರು ದಿನ ಅಥವಾ ನಾಲ್ಕು ದಿನ ಅಥವಾ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇಲ್ಲಿ ನಿಮ್ಮ ಒಂದು ನಿಮ್ಮ ಬಗ್ಗೆ ಒಂದು ಅನಾಲಿಸಿಸ್ ಮಾಡ್ತಾರೆ. ಅಂದ್ರೆ ಒಂದ್ ರೀತಿ ಹೋಮ್ ವರ್ಕ್ ಮಾಡ್ತಾರೆ ಅಂತ ಹೇಳ್ಬೋದು. ನಿಮ್ಮ ಆಕ್ಟಿವಿಟಿ ಏನು, ಎಷ್ಟು ಹಣ ಇಟ್ಟಿದ್ರ ನೀವು, ನಿಮ್ಮ ಒಂದು ವೀಕ್ನೆಸ್ ಏನು, ನಿಮ್ಮ ಒಂದು ವೀಕ್ನೆಸ್ ಅನ್ನ ಇಟ್ಕೊಂಡೆ ಅವರು ಈ ಒಂದು ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ ಮಾಡುವಂತದ್ದು. ಹಾಗಾಗಿ ಸೊ ಎಲ್ಲೂ ಕೂಡ ನಿಮ್ಮ ಪರ್ಸನಲ್ ಡೀಟೇಲ್ಸ್ ನ ಇಲ್ಲಿ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿರುವಂತಹ ಕಾಲ್ಸ್ಗೆ ಹೆದರ್ಕೋಬೇಡಿ. ಇದಿಷ್ಟು ನಿಮ್ಗೆ ಕ್ವಿಕ್ ಆಗಿ ಹೇಳ್ಬೇಕು ಅಂತ ಅನ್ಸಿತ್ತು. ಸೊ ಹಾಗಾಗಿ ಒಂದು ವಿಡಿಯೋವನ್ನ ಮಾಡಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಈ ಒಂದು ವಿಡಿಯೋವನ್ನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂದ್ರೆ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ಸಿ ಎಂ siddarmaiah ಅವರು ಏನೋ ಆ, ಇಲ್ಲಿ ಹೊಸ ಯೋಜನೆ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕ್ಲಿಕ್ ಮಾಡ್ತಾರೆ, ಅದರಿಂದ ಹಣನೂ ಕೂಡ ಕಳ್ಕೊಳ್ತಾರೆ, ಅಥವಾ ಆ ಆನ್ಲೈನ್ ಗೇಮಿಂಗ್ ಆಡಿ ಹಣನೂ ಕೂಡ ಕಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಸೊ ತುಂಬಾ ಹುಷಾರಾಗಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.